Hello everyone, welcome to Shwetha Sunil Kannada vlogs. ನಾನಿವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಡ್ತಾ ಇದ್ದೀನಿ ಚಿಕನ್ ಟಿಕ್ಕಾ ಮಾಡೋದು ಹೇಗೆ ಮನೆಯಲ್ಲಿ ಅಂತೇಳಿ. ನಾನಿಲ್ಲಿ ಚಿಕನ್ ಟಿಕ್ಕಾ ಮಾಡಲಿಕ್ಕೆ ಡ್ರಮ್ ಸ್ಟಿಕ್ಸ್ ಇತ್ತು, ಅದನ್ನೇ ತಗೊಂಡಿದ್ದೀನಿ. ಡ್ರಮ್ ಸ್ಟಿಕ್ಸ್ನ ಸುತ್ತ ಕಟ್ ಮಾಡ್ಕೊಂಡಿದ್ದೀನಿ ಖಾರ ತುಂಬಲಿಕ್ಕೆ. ಸೊ ಹೀಗೆ ಮಾಡ್ಕೊಳ್ಳೋದ್ರಿಂದ ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಅಂತೇಳಿ. ಈಗ ನಾನು ಮಾಡ್ಕೋತಿರೋದು ಫಸ್ಟ್ ಮ್ಯಾರಿನೇಷನ್ನು. ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋತಾ ಇದ್ದೀನಿ, ಉಪ್ಪು. ಆನಂತರ ಹಚ್ಚ ಖಾರದ ಪುಡಿ, ಖಾರದ ಪುಡಿ ಯಾವುದೇ ಇರಲಿ ಹಾಕ್ಕೊಳ್ಳಿ, ಪರವಾಗಿಲ್ಲ. 1 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಹಾಗೆ ಅರ್ಧ ನಿಂಬೆಹಣ್ಣಿನ ರಸ ಹಾಕೋತಾ ಇದ್ದೀನಿ. ಇದು ಫಸ್ಟ್ ಮ್ಯಾರಿನೇಷನ್ನು. ಇದನ್ನೆಲ್ಲ ಹಾಕ್ಕೊಂಡು 15 ಮಿನಿಟ್ಸು ಹಾಗೆ ಬಿಡಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು 15 ಮಿನಿಟ್ಸು ನಾನು ಫ್ರಿಜ್ಜಲ್ಲಿ ತೆಗೆದಿಟ್ಕೋತೀನಿ ಇದನ್ನ. ಹೀಗೆ ಮಾಡ್ಕೊಳ್ಳೋದ್ರಿಂದ ಉಪ್ಪು ಹುಳಿ ಖಾರ ಎಲ್ಲ ತುಂಬ ಚೆನ್ನಾಗಿ ಹಿಡಿಯುತ್ತೆ. ನಾವು ಬೇಯಿಸಿದಾಗ ಒಂದೊಂದ್ಸಲಿ ವೈಟ್ ವೈಟ್ ಇರುತ್ತೆ, ಒಂದೊಂದು ಸೈಡು ಉಪ್ಪು ಹುಳಿ ಖಾರ ಎಲ್ಲ ಹಿಡ್ದೇ ಇರಲ್ಲ. ಸೊ ಈ ರೀತಿ ಕಟ್ ಮಾಡಿಕೊಂಡು ಖಾರ ತುಂಬೋದ್ರಿಂದ ಹದವಾಗಿ ಉಪ್ಪು ಹುಳಿ ಖಾರ ಹಿಡ್ದಿರುತ್ತೆ. ಮತ್ತು ಇನ್ನೊಂದು ಮ್ಯಾರಿನೇಷನ್ಗೆ ಅಂತೇಳಿ ಒಂದು ಪಾತ್ರೆಗೆ 4 ಟೇಬಲ್ ಸ್ಪೂನಷ್ಟು ಹಚ್ಚ ಖಾರದ ಪುಡಿ. ನೀವೇನಾದ್ರು ತುಂಬ ಖಾರ ತಿಂತೀವಿ ಅಂತ ಹೇಳಿದರೆ ಇನ್ನೂ 2 ಟೇಬಲ್ ಸ್ಪೂನಷ್ಟು ಹೆಚ್ಚಾಗಿ ಹಾಕೋಬೋದು, ತುಂಬ ಖಾರ ತಿನ್ನೋರು, ಡ್ರಿಂಕ್ಸ್ ಮಾಡೋರಿಗೆಲ್ಲ ಬೇಕಿದ್ದರೆ. ಹಾಗೆ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 2 ಟೇಬಲ್ ಸ್ಪೂನಷ್ಟು ತಗೊಳ್ತಾ ಇದ್ದೇನೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಚಿಕನ್ ಟಿಕ್ಕಾ ಮಸಾಲ ಅಥವಾ ಬೇರೆ ಯಾವುದೇ ತಂದೂರಿ ಮಸಾಲ ಎಲ್ಲ ಆ್ಯಡ್ ಮಾಡ್ತಾಯಿಲ್ಲ, ಮನೇಲಿರೋದ್ರಲ್ಲೇ ಮಾಡ್ಕೋತಾ ಇದ್ದೀನಿ. ಇದರಲ್ಲೇ ಮಾಡಿ ಎಷ್ಟು ರುಚಿಯಾಗಿ ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಗೊತ್ತಾ. ಹಾಗೆ ಅರ್ಧ ನಿಂಬೆಹಣ್ಣಿನ ರಸ, ಗರಂ ಮಸಾಲಾನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಆರ್ಗೆನೂ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ಇದ್ದರೆ ಹಾಕ್ಕೊಳ್ಳಿ, ಇಲ್ದಿದ್ರೆ ಬೇಡ. ಹಾಗೆ ಕಸ್ತೂರಿ ಮೇಥಿ, ಸ್ವಲ್ಪ ಕಸ್ತೂರಿ ಮೇಥಿ ಇದನ್ನ ಹಾಕೋತಾ ಇದ್ದೀನಿ. ಇದನ್ನ ಹಾಕೊಳ್ಳೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ ಇದು, ಇದನ್ನ ಸ್ಕಿಪ್ ಮಾಡಬೇಡಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಆಯಿಲ್, ಎಣ್ಣೆಯನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡು ಗಟ್ಟಿ ಮೊಸರು, ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ, ಗಟ್ಟಿ ಮೊಸರನ್ನೇ ಆ್ಯಡ್ ಮಾಡಬೇಕು. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸರಿ, ಏನಾದ್ರು ಸ್ವಲ್ಪ ನೀರಾಗಿದೆ ಅನಿಸಿದರೆ ಸೊ ಒಂದು ಕಾಟನ್ ಬಟ್ಟೆಗೆ ಮೊಸರನ್ನ ಹಾಕ್ಕೊಂಡು ಒಂದು 15 ಮಿನಿಟ್ಸು ಹಾಗೆ ಇಡಿ, ಅದು ವಾಟರೆಲ್ಲ ತುಂಬ ಅಬ್ಸರ್ವ್ ಆಗುತ್ತೆ. ಆನಂತರನೇ ನೀವು ಮೊಸರನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಈಗ ನಾನು ಇದಕ್ಕೆ ಚಿಕನನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಓವರ್ ನೈಟು ಈ ಥರ ಮಿಕ್ಸ್ ಮಾಡಿ ಎತ್ತಿ ಇಟ್ಕೊಂಡ್ರೆ ಉಪ್ಪು ಹುಳಿ ಖಾರ ಇನ್ನೂ ಚೆನ್ನಾಗಿ ಹಿಡ್ದಿರುತ್ತೆ. ಮತ್ತು ಇನ್ನೊಂದು ಟಿಪ್ಸ್ ಕೊಡ್ತೀನಿ, ನೀವು ಏನಾರು ಅರ್ಜೆಂಟ್ ಮಾಡಬೇಕು, ಬೇಗ ಉಪ್ಪು ಹುಳಿ ಖಾರ ಇಡಬೇಕು ಅಂದರೆ ಫ್ರೀಝರಲ್ಲಿ ಇಡಿ. 2 ಅವರ್ಸು ಫ್ರೀಝರಲ್ಲಿಟ್ಟರೆ ಅದು ಬೇಗ ಉಪ್ಪು ಹುಳಿ ಖಾರ ಎಲ್ಲ ಇಟ್ಕೊಳ್ಳುತ್ತೆ. ಈಗ ನಾನು ಕೂಡ ಅದೇ ರೀತಿ ಮಾಡ್ಕೋತಾ ಇದ್ದೀನಿ.
ಇನ್ನು ಈ ಕಡೆ ಇದ್ಲನ್ನ ನಾವು ಕೆಂಡ ಮಾಡ್ಕೋತಾ ಇದ್ವಿ. ಚಿಕನ್ ಟಿಕ್ಕಾನ ನಾವು ಕೆಂಡದಲ್ಲೇ ಸುಡಬೇಕಲ್ವ, ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಕೂಡ ಕೆಂಡ ಮಾಡ್ಕೊಂಡು ಕೂತಿದ್ರು. ನಾನು ಹೇಳ್ದೆ ಟೀ ಶರ್ಟ್ ಹಾಕಿ ಅಂತ, ಕೇಳಲಿಲ್ಲ. ಅದು ಕಿಡಿ ಎಲ್ಲ ಮೈಗೆಲ್ಲ ಹರ್ಸ್ಕೊತಾ ಇದ್ದಾರೆ. ಹಾಗೆ ಇದ್ದಿಲು ಮಾಡಬೇಕಾದ್ರೆ ಹೀಗೆ ಕ್ಯಾಂಡ್ಲೆಲ್ಲ ಹಾಕೋಕ್ಕೆ ಹೋಗಬೇಡಿ. ಕ್ಯಾಂಡ್ಲೆಲ್ಲ ಹಾಕಿದರೆ ಅದು ತುಂಬ ಸ್ಮೋಕ್ ಬರುತ್ತೆ, ಅದು ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಆದಷ್ಟು ಒಣ ಕಡ್ಡಿಗಳು, ಎಲೆಗಳು ಆ ಥರ ಹಾಕ್ಕೊಂಡು ಈ ಥರ ಗಾಳಿ ಬೀಸ್ಕೊಂಡೆ ಆದಷ್ಟು ಇದ್ಲನ್ನ ರೆಡಿ ಮಾಡ್ಕೊಳ್ಳಿ. ಯೂಶ್ವಲಿ ಇದನ್ನ ನಾನು ಯಾವಾಗಲೂ ಜನ ಜಾಸ್ತಿ ಇದ್ದಾಗ, ಅಂದರೆ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಮಾಡ್ತಾಯಿರ್ತೀವಿ. ನಾವು ಆಗಾಗ್ಗೆ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ರೀಸೆಂಟಾಗಿ ನಾವು ಇದನ್ನ ಕಸ್ಟಮೈಸ್ ಮಾಡಿಸ್ಕೊಂಡ್ವಿ. ಇನ್ನು ಇದಕ್ಕೆ 4 ಸ್ಟ್ಯಾಂಡ್ಗಳು ಕೂಡ ಇವೆ. ಅದನ್ನ ಯಾವ್ದಾದ್ರು ಮಣ್ಣಲ್ಲಿ ಔಟ್ಸೈಡ್ ಹೋದಾಗ ಕ್ಯಾರಿ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಚಿಕನ್ ಕೂಡ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಈಗ ನನ್ನ ಹಸ್ಬೆಂಡು ಅದು ಸ್ಟೀಲ್ದು ಜಾಲರಿ ಏನಿದೆ ಅದಕ್ಕೆ ಆಯಿಲ್ ಹಾಕ್ತಾ ಇದ್ದಾರೆ. ಅದನ್ನು ನೋಡ್ಬೋದು, ಮೇಲ್ಗಡೆ ಇರೋ ಸ್ಟೀಲು ಅದು ಎಲ್ಲ ಪಾತ್ರೆ ಅಂಗಡಿಗಳಲ್ಲೂ ಸಿಗುತ್ತೆ. ಅದು ಆಲ್ಮೋಸ್ಟ್ 8 kg ಇದೆ ಅದನ್ನೇ ಸ್ಟೀಲಿದು. ಇದನ್ನ ನಾವು ಶಾಪಲ್ಲಿ ತಗೊಂಡಿದ್ದು, ಮತ್ತು ಕೆಳಗಡೆ ಇರೋ ಸ್ಟ್ಯಾಂಡ್ನ ಅದು ನಾವು ಕಸ್ಟಮೈಸ್ ಮಾಡಿಸ್ಕೊಂಡಿದ್ದು. ಅಬ್ಬಬ್ಬ ಅಂದರೆ ಏನಿಲ್ಲ ಅಂದರೂ ಒಂದು 20 ಡ್ರಮ್ ಸ್ಟಿಕ್ಸ್ನ ಆ್ಯಟ್ the time ನಾವಿಲ್ಲಿ ಫ್ರೈ ಮಾಡ್ಕೋಬೋದು. ನೀವು ನೋಡ್ಬೋದು ಇರ್ವಿನ್ ಎಷ್ಟು ಕಿರಿಕಿರಿ ಮಾಡ್ತಾ ಇದ್ದಾನೆ ಅಂತೇಳಿ ಅಲ್ಲಿ ಕೂತ್ಕೊಂಡು. ಈಗೆಲ್ಲ ಈ ಥರ ಚಿಕನ್ನ ಸುಟ್ಕೊಂಡು ತಿನ್ನೋದು ಫ್ಯಾಷನ್ ಆಗಿಬಿಟ್ಟಿದೆ ಅಲ್ಲ. ಆಗಿನ ಕಾಲದಲ್ಲಿ ಕಾಡು ಮನುಷ್ಯರೆಲ್ಲ ಕಾಡಲ್ಲೂ ಎಲ್ಲ ಮಾಂಸನೆಲ್ಲ ಸುಟ್ಟಿ ತಿಂತಿದ್ರು. ಈಗ ಡಾಕ್ಟರ್ಸ್ಗಳು ಕೂಡ ಅದನ್ನೇ ರೆಫರ್ ಮಾಡ್ತಾರೆ ನಮಗೆ, ಆದಷ್ಟು ನಾನ್ ವೆಜ್ನೆಲ್ಲ ಬೇಯಿಸ್ಬೇಡಿ, ಸುಟ್ಕೊಂಡು ತಿನ್ನಿ ಅಂತೇಳಿ. ಈಗ ಇದೆಲ್ಲ ಒಂಥರ ಫ್ಯಾಷನ್ ಆಗಿದೆ. ಎಲ್ಲಿ ನೋಡಿದ್ರು ಅಲ್ಲಿ ಟಿಕ್ಕಾ ಮಾಡ್ಕೊಳ್ಳೋದು, ತಂದೂರಿ ಮಾಡ್ಕೊಳ್ಳೋದು ಕಾಮನ್ ಆಗಿಬಿಟ್ಟಿದೆ. ಈ ಥರ ಮಾಡಿಕೊಂಡು ಎಲ್ಲರೂ ಮಾತಾಡಿಕೊಂಡು ಎಂಜಾಯ್ ಮಾಡೋದು ಕೂಡ ಒಂಥರ ಚೆನ್ನಾಗಿರುತ್ತೆ. ಚಿಕನ್ ಆಲ್ಮೋಸ್ಟ್ ಅದು ಇದ್ದಿಲಲ್ಲೇ ಬೇಯ್ಕೋಬೇಕು. ಆ ಶಾಖದಲ್ಲೇ ಬೆಂಕಿಗೆ ಆಗಿಬಿಟ್ಟಿದೆ, ಬೆಂಕಿನ ಆರಿಸ್ಕೋಬೇಕು, ಇಲ್ಲಾಂದರೆ ತುಂಬ ಸೀದಂಗೆ ಆಗಿಬಿಡುತ್ತೆ. ಮೇಲ್ಗಡೆ ಸ್ಟೀಲ್ ಏನು ನೋಡ್ತಿದ್ದೀರಾ, ಇದು ತುಂಬ ಈಸಿ ಮಾಡಲಿಕ್ಕೆ, ಮತ್ತು ಚಿಕನ್ ಎಲ್ಲ ಟರ್ನ್ ಮಾಡ್ಕೊಳ್ಳಿಕ್ಕೂ ತುಂಬ ಈಸಿಯಾಗಿದೆ. ಆನಂತರ ಮೇಲೂ ಕೂಡ ಸ್ವಲ್ಪ ಆಯಿಲ್ ಹಾಕೋತಾ ಇದ್ದಾರೆ ನಮ್ಮ ಮನೆಯವರು. ಆನಂತರ ಇದನ್ನ ತಿರುಗಿಸ್ತಾರೆ ಈಗ. ಎಸ್ ನೋಡಿ, ಈ ಥರ ಆರಾಮ್ಸೆ ಬೇಯಿಸ್ಕೋಬೋದು. ಹಾಗೆ ಈಗ ಚಿಕನ್ ಟಿಕ್ಕಾ ಒಟ್ಟಿಗೆ ಸೈಡಿಗೆ ಅಂತೇಳಿ ನಾನು ಗ್ರೀನ್ ಚಟ್ನಿ ಕೂಡ ಮಾಡ್ಕೊಂಡಿದ್ದೆ. ಆ ಗ್ರೀನ್ ಚಟ್ನಿನ ನಾನು ಹೇಗೆ ಮಾಡಿಕೊಂಡೆ ಅನ್ನೋದನ್ನು ಕೂಡ ಈಗ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತೀನಿ. ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಪುದೀನ ಸೊಪ್ಪು, ಹಾಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಗೆಡ್ಡೆ ಸಿಪ್ಪೆ ತೆಗೆದ ಬೆಳ್ಳುಳ್ಳಿ, ಒಂದು ಹಸಿರು ಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಿಂಬೆಹಣ್ಣಿನ ರಸ. ಇದರೊಟ್ಟಿಗೆ 3 ಟೇಬಲ್ ಸ್ಪೂನ್ನಷ್ಟು ಗಟ್ಟಿ ಮೊಸರನ್ನು ಸೇರಿಸ್ಕೊಂಡು ಇದನ್ನು ಒಳ್ಳೆ ಪೇಸ್ಟ್ ಮಾಡ್ಕೊಳ್ತೇನೆ. ಎಸ್ ಫ್ರೆಂಡ್ಸ್, ನೋಡಿ ಚಿಕನ್ ಟಿಕ್ಕಾ ರೆಡಿಯಾಗಿದೆ. ಅದರೊಟ್ಟಿಗೆ ಗ್ರೀನ್ ಚಟ್ನಿ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲೊಬ್ರು ಆಗಿಂದ ವೆಯ್ಟ್ ಮಾಡ್ತಾ ಇದ್ದಾರೆ, ಫಸ್ಟ್ ಅವ್ರಿಗೆ ಕೊಟ್ಬಿಡ್ತೀನಿ.
Open, open, subscribe.
Friends, ಇವತ್ತು ನಾನು ಮಾಡಿದ ಚಿಕನ್ ಟಿಕ್ಕಾ ರೆಸಿಪಿ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ನಿಜವಾಗ್ಲೂ ನನ್ನ ಮಗ ಮತ್ತು ನನ್ನ ಹಸ್ಬೆಂಡು ತುಂಬಾ ಲೈಕ್ ಮಾಡಿದರು. ಅವರಂತೂ ತುಂಬಾ ಖುಷಿಯಾದರು. ಮನೇಲೇ ಇದ್ದಿದ್ದ ಸಾಮಾನ್ಯ ನಾನು ಯೂಸ್ ಮಾಡಿ ಮಾಡಿರೋದು. ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಬಂದಿದೆ. ಮಾಂಸಕ್ಕೆ ಉಪ್ಪು ಹುಳಿ ಖಾರ ತುಂಬಾ ಚೆನ್ನಾಗಿ ಹಿಡ್ದಿದೆ. ಹಾಗೆ ಮಾಂಸನೂ ಕೂಡ ಅಷ್ಟೇ ಚೆನ್ನಾಗಿ ಬೆಂದಿದೆ. ಇನ್ನು ನನ್ನ ಹಸ್ಬೆಂಡ್ ಮತ್ತು ನನ್ನ ಮಕ್ಕಳು ಇಷ್ಟಪಟ್ಟಿದ್ದನ್ನ ಮಾಡಿಕೊಡೋದಂದರೆ ನನಗೆ ತುಂಬಾ ಖುಷಿ. ಗೊತ್ತಿಲ್ಲ ಅಂದರೂ ಸಹ ಹೇಗಾದರೂ ಕಲ್ತ್ಕೊಂಡಾದರೂ ಮಾಡಿಕೊಡ್ತೀನಿ. ಏನಾದರೂ ಹೊಸ ರೆಸಿಪೀಸ್ನ ಟ್ರೈ ಮಾಡ್ತಾನೇ ಇರ್ತೀನಿ. ಇನ್ನು ನೆಕ್ಸ್ಟ್ ವ್ಲಾಗ್ಸಲ್ಲಿ ನಿಮಗೆ ಸಿಗ್ತೇನೆ ಯಾವುದಾದ್ರು ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ. ಈ ವ್ಲಾಗ್ಸ್ ಹಾಗೆ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಾವು ಚಿಕನ್ ಟಿಕ್ಕಾ ಮಾಡಲಿಕ್ಕೆ ಯೂಸ್ ಮಾಡಿಕೊಂಡಿದ್ದ ಜಾಲರಿನೂ ಕೂಡ ಇಲ್ಲಿ ಶೇರ್ ಮಾಡಿದ್ದೀನಿ, ಯಾರಿಗಾದ್ರೂ ಯೂಸ್ ಆಗ್ಬೋದಂತ. ಹಾಗೆ ಇದು ಸ್ಟೀಲ್ ಅಂತೂ ನಿಮಗೆ ಎಲ್ಲ ಪಾತ್ರೆ ಅಂಗಡಿಗಳಲ್ಲಿ ಸಿಕ್ಕೇ ಸಿಗುತ್ತೆ. Okay friends, be happy no BP ಅಂತ ಹೇಳ್ತಾ ಈ ವ್ಲಾಗ್ಸ್ನ ಎಂಡ್ ಮಾಡ್ತಾ ಇದ್ದೇನೆ. Thank you for watching. Take care, bye bye.